ಹಾಯ್ ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ಬಂದು ಟೈಮ್ 5:30 ಆಗಿದೆ. 5 ಗಂಟೆಗೆ ಎದ್ದು ಕೆಲಸ ಎಲ್ಲ ಆಗಿದೆ. ನೀರೋಲೆನೂ ಹಚ್ಚಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಪಾತ್ರೆ ಇತ್ತು ಸ್ವಲ್ಪ, ನೈಟ್ ಒಂದು 2 ಪಾತ್ರೆ ಇತ್ತು, ಅದನ್ನು ಕೂಡ ಕ್ಲೀನ್ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕು. ಸೊ ಅಕ್ಕ ಮೇಲ್ಗಡೆ ರೆಡಿ ಮಾಡ್ತಾಯಿದ್ದಾಳೆ. ಸೊ ನಾಷ್ಟ ಬಂದು ಇವತ್ತು ನಮ್ಮ ಮನೇಲಿ ಇಡ್ಲಿ. ಸೊ ಅಂದರೆ ಬೆಳಗ್ಗೆ 5 ಗಂಟೆಯಿಂದಲೇ ಮಾಡಬೇಕಾಗಿತ್ತು ವ್ಲಾಗ್ನ, ಬಟ್ ಮಾಡೋಕ್ಕಾಗಲಿಲ್ಲ, ಮರ್ತ್ಕೊಬಿಟ್ಟೆ ಕೆಲಸದ ಬ್ಯುಸಿಲಿ. ಸೊ ಈಗ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾವು ಮಾಡುವಂತಹ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ಸೊ ನೀರೋಲನ್ನು ಕೂಡ ಹಚ್ಚಿದ್ದೀನಿ, ಅದು ಕೂಡ ಆಗ್ತಾಯಿದೆ. ಸೊ ಒಬ್ಬೊಬ್ಬರಾಗಿ ಸ್ನಾನ ಮಾಡಿಕೊಂಡು ಬೇಗ ಆಗುತ್ತೆ ಅಂತೇಳಿ ಬೇಗ ಬೇಗ ಕೆಲಸ ಆಗಿದೆ. ಸೊ ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾವು ನಮ್ಮನೇಲಿ ಗೌರಿ ಗಣೇಶ ಹಬ್ಬ ಎಲ್ಲರ ಮನೇಲಿ ಹೇಗೆ ನಡೆಯುತ್ತೋ ಅದೇ ರೀತಿಯಾಗಿ ಸ್ವೀಟ್ ಬಂದು ಒಬ್ಬಟ್ಟನ್ನ ಮಾಡಿದ್ದೀವಿ ನಾವು. ಸೊ ಅಜ್ಜಿ ಮನೆಗೆ ಹೋಗಬೇಕು. ಅಜ್ಜಿ ಮನೆಯಲ್ಲಿ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾರೆ ಗೌರಿ ಗಣೇಶ ಹಬ್ಬನ. ಅಂದರೆ ಮಾದೇಶ್ವರಂದು ಬಟ್ಲು ಓಡಿಸ್ತಾರೆ. ಹೋದ ವರ್ಷ ವ್ಲಾಗ್ನ ಯಾರು ನೋಡಿಲ್ಲ ಅವರು ಆ ವ್ಲಾಗ್ನ ಒಂದ್ಸಲ ನೋಡ್ಕೊಬನ್ನಿ. ಆ ರೀತಿಯಾಗಿ ಹಬ್ಬ ಮಾಡ್ತಾರೆ ಅವರು. ಸೊ ಅದಕ್ಕೆ ಅಲ್ಲಿಗೆ ಹೋಗಬೇಕು. ಸೊ ಅದಕ್ಕೆ ಬೇಗನೆ ಎದ್ದು ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ ಈಗ. ಅಕ್ಕ ಮೇಲ್ಗಡೆ ಅವಳು ಕೂಡ ಕೆಲಸ ಮಾಡ್ತಾಯಿದ್ದಾಳೆ. ಸೊ ಒಲೆಗೆ ಸೌದೆ ಹಾಕ್ತಾಯಿದ್ದೀನಿ. ನಮಗೆ ಇದು 2ನೇ ವರ್ಷ ನಿಮ್ಮ ಜೊತೆ ಗೌರಿ ಗಣೇಶ ಹಬ್ಬ ಆಚರಿಸ್ತಾ ಇರೋದು. ಅಂದರೆ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2 ವರ್ಷ, ಎರಡನೇ ಸತಿ ಗೌರಿ ಗಣೇಶ ಹಬ್ಬನ ನಾವು ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನನಗೊಂಥರ ಖುಷಿ ಇದೆ. ಸೊ 2ನೇ ವರ್ಷ ನಾವು ಗೌರಿ ಗಣೇಶ ಹಬ್ಬನ ಸ್ಟಾರ್ಟ್ ಮಾಡಿರೋದು ಅಂತ ನೋಡ್ತಾ ಇರ್ಬೋದು. ಇನ್ನೂ ಬೆಳಗ್ಗೆ ಆಗಿಲ್ಲ, ಇನ್ನೂ ಕತ್ತಲೆನೇ ಇದೆ. ಇಲ್ಲೆಲ್ಲ ಮಲ್ಕೋರೆ. ಸೊ ಒಬ್ಬಳೇ ಎದ್ದು ಮಾಡ್ತಾಯಿದ್ದೀನಿ. ಫುಲ್ ಕತ್ತಲೆ, ಒಳಗೆ ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದೀನಿ. ಬರೀ ಇದೆರಡು ಲೈಟ್ ಮಾತ್ರ ಆನ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಕೆಲಸ ಮಾಡುವ.
ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ತೀನಿ. ಯಾಕಂದರೆ ಸಬ್ಸ್ಕ್ರೈಬ್ ವ್ಯೂಸ್ ಹೋಗ್ತಾಯಿದೆ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಆಲ್ಮೋಸ್ಟ್ ಸ್ವಲ್ಪ ಕಂಟೆಂಟ್ ವಿಡಿಯೋನೇ ಕೊಡಬೇಕು ಅಂತ ಹೇಳಿ ನಾವು ಸ್ವಲ್ಪ ವ್ಲಾಗ್ಸ್ನ ಹಾಕ್ತಾಯಿಲ್ಲ. ಕಂಟೆಂಟ್ ವಿಡಿಯೋ ಕೊಟ್ಟರೆ ಚೆನ್ನಾಗಿರುತ್ತೆ. ಸುಮ್ಮನೆ ಏನು ವ್ಲಾಗ್ಸ್ನ ಮಾಡ್ಕೊಂಡು ಹೋಗೋದು ಡೈಲಿ ವ್ಲಾಗ್ಸ್ನ ಅಂಥೇಳಿ ಮಾಡ್ತಿಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸೊ ಎಲ್ಲ ಆಗ್ತಾಯಿದೆ. ಇದನ್ನು ಕೂಡ ಈಗ ಗ್ರೈಂಡ್ ಮಾಡಿಬಿಟ್ಟು ಮುಂದಿನ ಕೆಲಸ ಮಾಡೋಣ.
ಹಾಯ್ ಹೆಲೋ ಹಾಲ್, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು. ಹಾಗೆ ತಿಂಡಿಗೆ ಅಂದ್ಬಿಟ್ಟು ತರಕಾರಿ ಸಾಗು ಮತ್ತು ಇಡ್ಲಿ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂದ್ಬಿಟ್ಟು. ನೀ ಎಲ್ಲ ಸ್ವಲ್ಪ ಟೀ ಪುಡಿ ಕಾಫಿ ಪುಡಿ ಎಲ್ಲ ಖಾಲಿಯಾಗಿತ್ತು, ಪ್ರಿಯಾಂಕಾ ಎಲ್ಲ ತುಂಬ್ತಾ ಇದ್ದಾಳೆ. ಬೇಗನೆ ಎದ್ದಿದ್ವಿ, ಕೆಲಸ ಎಲ್ಲ ಮುಗ್ದಿದೆ. ತಿಂಡಿಗೆ ರೆಡಿ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋದೊಂದೇ ಬಾಕಿ.
ಈ ರೀತಿಯಾಗಿ ರಂಗೋಲಿನೂ ಕೂಡ ಹಾಕಿದ್ವಿ. ನೈಟೇ ಹಾಕ್ಬಿಟ್ಟಿದ್ವಿ ರಂಗೋಲಿನ, ಬೆಳಗ್ಗೆ ಆಗಲ್ಲ ಹಾಕೋಕ್ಕೆ ಅಂತ ಹೇಳಿ ನೈಟೇ ರಂಗೋಲಿ ಹಾಕಿದ್ವಿ. ಸೊ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ರಂಗೋಲಿ. ಸೊ ಹೊಸ್ಲಿಗೂ ಆಗಾಯಿತು, ಫುಲ್ಲೆಲ್ಲ ರೆಡಿಯಾಗಿದೆ. ಈಗ ನಾಷ್ಟ ಮಾಡಿ ಸ್ನಾನ ಮಾಡ್ಕೋಬೇಕಷ್ಟೆ. ಸೊ ಭವಾನಿನೂ ಕೂಡ ಮೇಲ್ಗಡೆ ರಂಗೋಲಿ ಹಾಕ್ತಾಯಿದ್ದಾಳೆ, ಅವಳಿಗೂ ಕೂಡ ತೊಗೊಂಡೋಗಿ ಕೊಡ್ತೀನಿ ಈಗ. ಸೊ ಬೆಳಕಾಗಿದೆ. ತಗೋ. ಆಯ್ತಾ ಇಲ್ವೇ ಕೆಲಸ ಎಲ್ಲ ಆಯಿತಾ? ಇದು ಎರಡರಲ್ಲೂ ಇಡ್ಲಿ ಬೇಯಕ್ಕಿಟ್ಟಿದ್ದೀನಿ. ಹಾಗೆ ಒಬ್ಬಟ್ಟು ಮಾಡಿದ್ವಲ್ಲ ನಿನ್ನೆ, ಅದರದ್ದು ಬೇಳೆ ಕಟ್ಟಿ ಬೇಳೆ ಬೇಯಿಸಿರ್ತೀವಿ, ಅದ್ರ ಕಟ್ಟದ ಸಾಂಬಾರು, ಒಬ್ಬಟ್ಟು ಸಾಂಬಾರು ಕೂಡ ರೆಡಿ ಮಾಡಿಟ್ಟಿದ್ದೀವಿ. ಸೊ ಎರಡರಲ್ಲೂ ಇಡ್ಲಿಗೆ ಇಟ್ಟಿದ್ದೀನಿ ನಾಷ್ಟಕ್ಕೆ. ಆಗಲೇ 7:30 ಆಗೋಗಿದೆ. ಸೊ ನಾಷ್ಟ ಎಲ್ಲ ಇಟ್ಟಿದ್ದೀನಿ. ನಾಷ್ಟ ಇನ್ನು ಆದ ತಕ್ಷಣ ಒಬ್ಬರಾಗಿ ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡ್ಕೊಳ್ಳೋದಷ್ಟೇ.
ನಿಂತ್ಕೊಂಡ್ರಲ್ಲ, ನಿಂತ್ಕೊಂಡ್ರ.
ಇಲ್ಲಿ ನೋಡು,
ನಿಂತ್ಕೊಳ್ಳ ಇಲ್ಲಿ ಬರ. ಅಣ್ಣ ಪಕ್ಕ ನಿಂತ್ಕೊಳ್ಳ.
ಇಲ್ಲಿ ನೋಡಿ,
ಕೈ ಇಟ್ಕೊಳ್ಳ. ಅಯ್ಯೋ ಹೊಸ ಕೀ ಕೊಡ, BMW key ಕೊಡ.
ನಾವು ಎಲ್ಲ ರೆಡಿಯಾಗಿ ಅಮ್ಮ ಅವರ ತಮ್ಮನ ಮನೆಗೆ ಹೋಗೋಣ ಅಂತೇಳಿ ಹೊರಟ್ವಿ. ಅವರು ಕೂಡ ಅರ್ಶಿನ ಕುಂಕುಮ ತೊಗೊಂಡೋಗೋದಕ್ಕೆ ಕರೆದಿದ್ರು ನಮ್ಮನ್ನು. ಸೊ ಹೋಗಿದ್ವಿ. ಅಂದರೆ ಅವ್ರು 10 ಗಂಟೆಗೆ ಬನ್ನಿ ಅಂತ ಹೇಳಿದರು. ಸ್ವಲ್ಪ ನಮಗೆ ಲೇಟಾಯಿತು, ಮನೇಲೆಲ್ಲ ಕೆಲಸ ಮಾಡಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಹೋಗೋ ತನಕ ಲೇಟಾಗೋಯಿತು. ಒಂದು 11 ಗಂಟೆ ಹತ್ತತ್ರ ಆಗೋಗಿತ್ತು ಹೋಗೋ ತನಕನೇ. ಸೊ ನಾವು ಇಷ್ಟು ಜನನೂ ಹೊರಟ್ವಿ. ನಾನು, ಅಕ್ಕ, ಅಮ್ಮ, ಶರತ್ ಅವರು, ಲಡ್ಡು, ಹಾಗೆ ಜಶ್ವಿತ್ ಪಾಪು. ಬಾವ ಬಂದಿರಲಿಲ್ಲ, ಅವರು ಡ್ಯೂಟಿಗೆ ಹೋಗಿದ್ರು. ಸೊ ಹತ್ರನೇ ಅಲ್ಲಿಂದ ಕಾಲು ಗಂಟೆ 20 ನಿಮಿಷ ಆಗುತ್ತೆ ಹೋಗೋ ತನಕ. ಸರಿ ಅಂತ ಹೇಳಿ ಬೇಗ ಹೊರಟ್ವಿ ಅಲ್ಲಿಂದ. ಅವರು ಬೇಗನೆ ಬನ್ನಿ ಅಂತ ಹೇಳಿದರು. ಸೊ ಲೇಟಾಗೋಯಿತು. ಮನೇಲಿ ಎಲ್ಲ ಹಬ್ಬದ ಅಡುಗೆ ಎಲ್ಲ ಮಾಡಿ ಇಟ್ಟು ಅವ್ರು ಕೂಡ ತೊಗೊಂಡೋಗ್ಬೇಕಾಗಿತ್ತಲ್ಲ ಅಂತೇಳಿ ಅವ್ರಿಗೂ ಕೂಡ ತೊಗೊಂಡು ಹೊರಟ್ವಿ. ನಾನೇನು ಒಳಗೆಲ್ಲ ಏನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅವ್ರ ಮನೆ ಹತ್ರ ಬರೋದು ಮಾತ್ರ ವಿಡಿಯೋ ಮಾಡಿಕೊಂಡೆ ಅಷ್ಟೇ ಹೋಗೋ ತನಕ. ಆಮೇಲಿಂದ ಒಳಗೆಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಅವರು ಮುತ್ತೈದೆ ಪೂಜೆನೂ ಕೂಡ ಮಾಡಿದರು. ಸೊ ಅದಕ್ಕೆ ಅರ್ಶಿನ ಕುಂಕುಮ ತೊಗೊಂಡೋಗೋದಕ್ಕೆ ಕೂಡ ನಮ್ಮನ್ನು ಕರೆದಿದ್ರು. ಸೊ ಹೊರಟ್ವಿ. ಅದಾದಮೇಲಿಂದ ಅಲ್ಲಿಂದ ಮುಗಿಸ್ಕೊಂಡು ಇನ್ನು ಅಜ್ಜಿ ಮನೆಗೆ ಹೊರಡೋಕ್ಕೆ ರೆಡಿಯಾಗಿ ಅಲ್ಲಿಂದ ಬೇರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಟ್ವಿ ಅಜ್ಜಿ ಮನೆಗೂ ಕೂಡ. ಸೊ ಅಲ್ಲಿಂದ ಬ್ಲಾಗ್ನ ಕಂಟಿನ್ಯೂ ಆಗಿದೆ ನೋಡಿ. ಪೋಣಿಸ್ಬೋದು ಅದನ್ನ.
ಪೋಣ್ಸ್ ಇಲ್ಲ, ಚಿಕ್ಕದು ಇದು ಇದಾಗಲ್ಲ.
ಮಿಕ್ಸ್ ಮಾಡ್ಕಟ್ಟಿ.
ನಾ ಕಟ್ತೀನಿ ಇದನ್ನ, ನೀನು ಮರ್ಲೇವು ಕಟ್ಟೆ.
ಎಂತವು?
ಮರ್ಲೇವು.
ಬರ್ಲೇವು ಕಾಮುದ್ದಾಯ್ತಾ? ಯಾಯ್ ಬುನ್ನ.
ಇರು, ಮಾಮ ಮತ್ತೆ ನಾ ಕೊಡ್ತಾನೆ ನಿಮ್ಮ.
ಕೊಡು ಅದ್ನ ಈ ಕಡೆ. ಹಾಂ, ಮಂಜುರು ತಂದ.
ಈಗ ಇದು ನಿಮ್ಮ ಕೂದಲಿಗೂ possible. New Pantene Miracle Rescue Conditioner helps repair.
Side ಬಾ ಮಮ್ಮಿ.
ಅದೇ ಮಾಡ್ತಾರೆ ಅಂತ ಎದ್ದು ಮಾಡ್ತಾರೆ.
ಹೂ.
ಅದಂಗೆ ಸ್ವಲ್ಪ ಅವಳು ಆಪರೇಷನ್ ಮಾಡಿಸ್ಬೇಕು ಅಂತ ಹುಷಾರ್ ಕಂಡ್ರವ ಮಾದೇವಿ. ಆಯ್ತು, ಅದಕ್ಕೆ ರೆಸ್ಟ್ ಮಾಡಬೇಕು. ಲೈಟ್ ಸ್ವಿಚ್.
ಆರೋದ್ಮೇಲೂ ಕಲ್ಸ್ಕೋಬೋದು.
ಹೌದಾ?
ಮೈದಾ ಸಿಕ್ಕಾಕಿ.
ಆಯ್ತು.
ಇನ್ನೂ ಸ್ಟಾಕ್ ಆಯ್ಕೋಬೇಕಾಯ್ತು. ಏನಾಗಲ್ಲ.
ಸ್ವೀಟ್ ಬೇಡವಾ?
ನಮ್ದು ಸೀಮೆ ಇದ್ದಿಲ್ಲ.
ಏನದು?
ಆಯ್ತಾಯ್ತು, ನೋಡಪ್ಪ ನೋಡಪ್ಪ.
ಪಾಯಸಕ್ಕೆ ಕರ್ಗಿಸ್ಬಿಟ್ಟು ಹಾಕೊಂಡ್ರೆ.
ನಿಂತ್ಕೋ, ಎದ್ದೇಳು. ಅತ್ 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 ಅತ್, ಎದ್ದೇಳ ಮೇಲೆ ಹೋಗು. ಮಾಡ್ತಾ ಇದ್ದೀನಿ ಬಾರೆ. ನಿಧಾನ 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 ತಲೆ.
ಟೀ ಮಾಡ್ಕೊಬದ್ಲು ಆಲೆ ಮಾಡಿ. ಸೈಡ್ ಬಿಟ್ಬಿಡ ಮದ.
ಏ ಲಡ್ಡು, ಬಾ ಲಡ್ಡು ಈ ಕಡೆ.
ನಿಶು ಬಾಯ್ಲಿ ಕಟಿಂಗ್ ನೋಡು.
ಯಾರು ಬೇಕವಾ? ಅಯ್ಯೋ ಹೌದಾ, ಆಯ್ತು ಕರ್ಸೋಣ. ಅವ್ನ ಪ್ಯಾಂಟ್ ನೋಡಿ ಹೆಂಗೈತೆ.
ಇದು ಅಜ್ಜಿ ಮನೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ನಾವೊಂದು 3:30 ಅಷ್ಟೊತ್ತಿಗೆ ಅಜ್ಜಿ ಮನೆಗೆ ಬಂದ್ವಿ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ, ಚೆನ್ನಾಗಿದೆ ವೆದರ್ ಒಂಥರ. ನೋಡ್ತಾ ಇರ್ಬೋದು, ಫುಲ್ ಹಸ್ರು ಚೆನ್ನಾಗಿದೆ. ಮಳೆ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ ಅಷ್ಟೇ, ಸಣ್ಣ ಹನಿ ಆಗ್ತಾ ಇದೆ. ಪಕ್ಷಿ ಸೌಂಡೆಲ್ಲ ಕೇಳಿಸ್ಕೊತಿರ್ಬೋದು ನೀವು. ಸೊ ಅಜ್ಜಿ ಮನೆಯಲ್ಲಿ ಗಣೇಶ ಹಬ್ಬನ ಆವಾಗಲೇ ಹೇಳ್ದಂಗೆ ಗ್ರ್ಯಾಂಡಾಗಿ ಮಾಡ್ತಾರೆ. ಅಂದರೆ ಮಹದೇಶ್ವರನ ಅಂತ ಇದು ಮಾಡ್ತಾರಲ್ಲ, ಸೊ ಅದಕ್ಕೆ ಕಜ್ಜಾಯ ಮಾಡ್ತಾರೆ ಇವಾಗ ಅಮ್ಮ, ಚಿಕ್ಕಮ್ಮ, ಅಜ್ಜಿ, ಅತ್ತೆ ಎಲ್ಲ ಸೇರಿಕೊಂಡು.
ಇವಾಗ ಕಜ್ಜಾಯ ಮಾಡೋದಕ್ಕೆ ಮೇಲೆ ಹೋಗಿದ್ದಾರೆ ಅಮ್ಮ, ಅಜ್ಜಿ, ಚಿಕ್ಕಮ್ಮ ಎಲ್ಲ. ಸೊ ಅದ್ರದ್ದು ವಿಡಿಯೋ ಮಾಡ್ಕೊಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ ನಾನುವೇ. ಸೊ ಲಡ್ಡು, ಜಶ್ವಿತ್ ಎಲ್ಲ ಮೇಲೆ ಆಟ ಆಡ್ತಾಯಿದ್ದಾರೆ. ಮಳೆ ಬಂದು ಸಿಕ್ಕಾಪಟ್ಟೆ ಗಾಳಿ, ಚಳಿ ಹೊಡಿತಾ ಇದೆ. ಸೊ ಮಮ್ಮಿ ಮನೆಗೆ ಹೋದರೂ ಇದೆ, ಅಲ್ಲಿ ಹೋದರೂ ಹಿಂಗೆ ಚಳಿ. ನಮ್ಮ ಮನೇಲಿ ಸಿಟಿ ಸರೌಂಡಿಂಗ್ ಇರೋದ್ರಿಂದ ಅಷ್ಟು ಚಳಿ ಗೊತ್ತಾಗಲ್ಲ. ಈ ಸೈಡೆಲ್ಲ ಸಿಕ್ಕಾಪಟ್ಟೆ ಮರ ಇರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಹೊಡಿತಿದೆ. ಇದು ಆ ಕಡೆಯಿಂದ ನೋಡಿದ್ರೆ ಈ ರೀತಿ ಟ್ರೈನ್ ಆಗಿ ಕಾಣುತ್ತೆ. ಸೊ ಇದನ್ನು ಓಪನ್ ಆಗ್ಬಿಟ್ಟೈತೆ, ಚೆನ್ನಾಗಿತ್ತು. ಮಾವ ರೈಲ್ವೆ ಎಂಪ್ಲಾಯ್ ಆಗಿರೋದ್ರಿಂದ ಸೊ ಅವ್ರಿಗೆ ಅದು ಇಷ್ಟ ಅಂತೇಳಿ ಈ ರೀತಿಯಾಗಿ ಮಾಡಿಸ್ಕೊಂಡಿದ್ದಾರೆ. ಈ ಪ್ಯಾಸೇಜ್ಗೊಂದು ಚೆನ್ನಾಗಿದೆ. ಲೈಟ್ ಆನ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಸಾರಿ, ಆವಾಗಲೇ ನಾನು ಅಜ್ಜಿ ಬಂದು ಇಷ್ಟು ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟು ಹೋದ್ವಿ. ಸೊ ಈಗ ಕಜ್ಜಾಯ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೊಂಥರ ಚೆನ್ನಾಗಿದೆ ಇಲ್ಲಿ. ಬಟ್ ಚಳಿ ಸಿಕ್ಕಾಪಟ್ಟೆ. ಎಷ್ಟು ದೂರದ ಚಾಮುಂಡಿ ಬೆಟ್ಟ ಕಾಣಿಸ್ತಾ ಇದೆ. ಚೇರ್ಗಳು ಸರಿಯಾಗಿ ತಗೊಂಡಿದ್ದೀರ? ಚೇರ್ಗಳ ಯಾಕೆ ಬಿದ್ಬಿಡ್ತಾನೆ ಮುನ್ನೋ? ಯಾರದು ಚಿಕ್ಕಿ? ಅವನು ತಕ್ಕದಿಮಿತ ಆಡ್ತಾನೆ ನಿನ್ಕಿಂತ ಹೆಚ್ಚಾಗಿ. ಬೋಳು ಬೋಳಮ್ಮ, ಮುನ್ನು ಇಲ್ಲಿ. ಹಾಯ್. ಅದು ಕಣ್ಣು ಇದಾಗೈತೆ ನೋಡ್ತಶ. ಕರೆಕ್ಟಾಗಿ ತೆಗಿ ಟೋಪಿನ ಈಚೆ. ಬಿಚ್ಚಲ್ಲ ಬಿಚ್ಚಲ್ಲ. ಮುನ್ನಮ್ಮ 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 ಮುನ್ನಮ್ಮ. ಅವರೆಲ್ಲ ನೋಡಿ ಹೆಂಗಾಟಾಡ್ತವ್ರೆ, ಅಣ್ಣಂದಿರೆಲ್ಲ ಹೆಂಗಾಟಾಡ್ತವ್ರೆ ನೋಡಿ. ಕೋತಿ ಎಲ್ಲಾಯ್ತು ಮಮ್ಮ? ಆ ವಾ, ಹೇಳೋ ಅಷ್ಟಲ್ಲೇ ಉಂಟದ. ಅಟ್ಲೆ ಪಟ್ಲೆ ಕಾಯಿ, ಸೀರೆ ಉಂಡೆ ಕಾಯಿ, ಅಮ್ಮ ಅಮ್ಮ ಬಂದಳು ದೋಸೆಯ ಕೊಟ್ಟಳು ಸುರಿ.
ಈ ಕೈ ಉಂಟು.
ಈ ಕೈ ಹೋಯ್ತು. ಅಟ್ಲೆ ಪಟ್ಲೆ ಕಾಯಿ, ಸೀರೆ ಉಂಡೆ ಕಾಯಿ, ಅಮ್ಮ ಅಮ್ಮ ಬಂದಳು ದೋಸೆ ಕೊಟ್ಟಳು.
ಇವೆರಡಿಂದ ವಾಚ್, ಇವೆರಡಿಂದ ವಾಚ್, ಇದು ಇವೆರಡಿಂದ ವಾಚ್.
ವಾಚಲೆಲ್ಲ ಆಗಲ್ಲ.
ಆಯ್ತು.
ಎರಡು ಕೈ ಇಡು.
ಅದು ನೀನಂತ ಕೈ ಇಡು.
ಯಾರಿಗೆ ಯಾರು ಅಳ್ತಾರದು?
ಯಾ ಪಡ್ಡು
ಏನಕ್ಕೆ?
ಮಾಮ ಬತ್ತು ಅಂತ.
ನಾಳೆ ಆಟಾಡೋಣ.
ಜೀ ಕುಡ್ಕೊ ಫಸ್ಟ್, ಆಟ ಆಡ್ಬೇಕು. ಜೀ ಕುಡ್ಕೋ, ಜೀ ಅಣ್ಣ ಆಟ ಆಡ್ತಾನೆ, ಆಟ.
ನಾಲ್ಕು ಜನ ಕೂತ್ಕೋತೀವಿ. ಯಾವ್ದೋ ಬರಲ್ಲ ಹತ್ರಕ್ಕೆ, ನಾವೇ ಮಾಡ್ಕೊಳ್ಳೋದು.
ಅವಳೇ ಸರಿಕಮ್ಮ.
ಬರಲ್ಲ ಅವಳು. ಎಲ್ಲ ರುಬ್ಬಿ ಗಿಬ್ಬಿ ಎಲ್ಲ ನಮ್ದೇ.
ಅವಳ ಮನೇಲೆ ಮಾಡೋದು.
ಅವ್ರ ಮೇಲೆ ಮಾಡೋದು.
ಎಲ್ಲ ನಿಂತಾರಕ್ಕ ಮಮ್ಮಿ, ನೀನು ಹಂಗೆ ತಾನೇ ಮಾಡೋದು?
ನಾಲ್ಕು ಜನ ಸೇರ್ಕೊಬಿಡ್ತೀವಿ, ನಾನು, ನೇತ್ರ, ಮಾದೇವಿ, ಕ್ಯಾಂಡಿ.
ಯಶ್ವಿ, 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 ನಂಗೆ ತಿರ್ಗಿಸ್ಬೇಡ.
ನಾನು ಯಾವ ಮಕ್ಳಿಗೆ ನಾನು ತೊಟ್ಲಿಗೆ ತಗ.
ಅದೆಲ್ಲ ಮಾಡ್ಕೊಂಡಿದ್ಯಾ ವಿಡಿಯೋ ಅವೆಲ್ಲ? ಅವ್ರು ಮಾತಾಡೋರು ಅಷ್ಟೆ.
ಹಾಗಾದರೆ ನಾಳೆ ಮಾರ್ನಿಂಗ್ದು ಅಂದರೆ ಗಣೇಶ ಹಬ್ಬದ ಮಾರ್ನಿಂಗ್ದು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿದ್ದೀವಿ. ಸೊ ಇದು ಪಾರ್ಟ್ 1 ಪಾರ್ಟ್ 2 ಮಾಡ್ತೀವಿ, ಯಾಕಂದರೆ ಲಾಂಗ್ ಇದು ಸ್ವಲ್ಪ ಲೆಂತಿ ಇದೆ. ಸೊ ಅದಕ್ಕೆ ಪಾರ್ಟ್ 1 ಪಾರ್ಟ್ 2 ಮಾಡ್ತಾಯಿದ್ದೀವಿ. ಸೊ ಪಾರ್ಟ್ 2 ನಾನು ನೆಕ್ಸ್ಟ್ ಹಾಕ್ತೀನಿ. ಸೊ ಇಲ್ಲಿ ಅಕ್ಕ ರೆಡಿಯಾಗಿ ಬಂದು ದೇವ್ರ ಮನೆ ಅಂದರೆ ಅಕ್ಕನೆಲ್ಲ ಕ್ಲೀನ್ ಮಾಡಿದರು. ಸೊ ಅದನ್ನು ಫೋಟೋ ತೊಗೊಂಡಿದ್ರು. ಅಕ್ಕನೂ ಕೂಡ ಬೇಗನೆ ಬಂದಿದ್ದರು. ಅವರು ಪಾಪುನ ಎತ್ಕೊಂಡು ಕೂತಿದ್ರು. ಅಕ್ಕ ಈ ರೀತಿಯಾಗಿ ರೆಡಿಯಾಗಿದ್ದೀನಿ ಅಂತ ಹೇಳಿ ಅವಳು ಕೂಡ ಒಂದು ಸೆಲ್ಫಿ ವಿಡಿಯೋ ತೊಗೊಂಡಿದ್ದಾಳೆ. ಸೊ ಅದರದ್ದು ಎಲ್ಲ ಅದಾದಮೇಲೆ ಅಕ್ಕ ಇಲ್ಲಿ ದೇವ್ರ ಸಾಮಾನ್ದು ಏನು ದೇವ್ರ ಮುಂದೆಗೆ ಇಡ್ತಾರಲ್ಲ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ಲು ಸಾಮಾನೆಲ್ಲ ಜೋಡಿಸೋದಕ್ಕೆ.
ಮಾಡ್ತಾರೆ ಸುಮ್ಮನೆ ಎಲ್ಲರೂ ಕಟ್ ಮಾಡಿ. ಆಂಟಿ ಅವ್ರದ್ದು. ಆಂಟಿ ಇಲ್ಲ, ಮಮ್ಮಿ ಮಮ್ಮಿ ಲಕ್ಷ್ಮಿ ಆಂಟಿ ಒಬ್ರು.
ಅತ್ತೆ ಅಷ್ಟೇ ಕುಂಕುಮನ ಹಾಕ್ಬೇಕಾ ಇದಕ್ಕೆ? ಬತ್ತಿ ಹೆಂಗ್ ಹಾಕ್ಬೇಕು?
ಬರ್ತೀನಿ.
ಇದೇ ತಾನೇ ಇಲ್ಲಿ
ಒಂದು ಮೂರು ಒಂದು ಎರಡು ಹಾಕಮ್ಮ.
ಎರಡೆರಡು ಎಳೆ ತಾನೆ?
ಚಿಕ್ಕದು ಒಂದು ಎಳೆ ತಕೋ, ಒಂದು ದೊಡ್ಡದು ಎಳೆ ತಕೋ.
ಹ್ಞೂ ಸಾಕಮ್ಮ ಇಷ್ಟು ಎರಡು
ಬೆಳ್ ತೆಗಿ.
ಆಯ್ತಲ್ಲ.
ಈಗ ಮಿಕ್ಸಿಗೆ ಹೋಯ್ತದಲ್ವಾ? ಒಂದು ಮಿಕ್ಸಿ ಕೆಳಗೋಯ್ತು. ತಂದ್ಬಿಟ್ಟಿಯಾ? ಹ್ಞೂ. ತಕೋ, ಹಂಗೆ ಹೋಯ್ತು, ತಲೆ ಹೋಗ್ಬಿಡು. ತಗೊಂಬ.
ಸಾಕ? ಒಂದೊಂದು ಒಂದೊಂದು ಬಿಟ್ಟು.
ಕುಂಕುಮ ಒಂದೊಂದು ಹಾಕು, ಅರ್ಶಿನ.
ಅಷ್ಟೇನತ್ತೆ?
ಅಲ್ಲಿ ಮಡ್ಬಿಡವ ಹಿಂದಕ್ಕೆ ಇಲ್ಲಿ ಎಣ್ಣೆ ಹಾಕ್ಬಿಟ್ಟು, ದೀಪದೆಣ್ಣೆ.
ಎಲ್ಲಿ? ಹ್ಞೂ, ಸಂದಿಗೆ ಮಡಗ್ಲಾ ಇಲ್ಲಿ?
ಇಲ್ಲೇ ಮಡಗು, ಇಲ್ಲಿ ಮಡಗು, ಇಲ್ಲಿ ಇದ್ರ ಮೇಲೆ.
ಹ್ಞೂ, ಅಡಿಗೆ ತಟ್ಟೆ.
ತಟ್ಟೆ ತಗೊಳ. ಒಂದೇ ಥರ ತಟ್ಟೆ ಇಲ್ಲವೇ ಇಲ್ಲ, ಎಲ್ಲ ಎಲ್ಲ ಎತ್ಬಿಟ್ಟವ್ರೆ. ತಟ್ಟೆ.
ಮಾಡಿ ಏನೇ ಆಗಲಿ.
ಮುದ್ದೆ ಮಾಡು. ಕಾಲು ಇಷ್ಟೇ ದಪ್ಪ ಕಾಣಿಸ್ತು. ಯಾರು ಇಷ್ಟು ದಪ್ಪ ಬಂದಿರೋದು ಅಂತ ಒಳಗೆ ನೋಡಿದ್ರೆ ಮೇಲೆ ಘಟ, ಕೆಳಗೆ ಕಾಲಿಷ್ಟೇ ದಪ್ಪ ಆಗ್ಬಿಟ್ಟೈತೆ. ಎಲ್ಲಿಗೆ ಬೇಕು? ಎಲ್ಲಿಗೆ ಬೇಕು?
ಮಮ್ಮಿ, ಸ್ಟೋರೇಜ್ ಆಗೈತೆ, ಏನ್ ಆಟ ಆಡ್ತಿದ್ದೆ ನೀನು?
ಸ್ಟೋರೇಜ್ ಎಲ್ಲ ಕ್ಯಾನ್ಸಲ್ ಮಾಡಿದ್ರಾಯ್ತು, ಎಲ್ಲ ಡಿಲೀಟ್ ಮಾಡಿದ್ರಾಯ್ತು. ಕೊಡು ಫೋನ್ ಒಳಗೆ. ಊರುಗಳಲ್ಲಿ ರಾವು ಕಾಲ ಗುಳಿ ಕಾಲ ನೋಡೋದೇ ಇಲ್ವಂತೆ. ಒಟ್ಟಾಗಿದೆ ಮತ್ತೆ ಆಗತ್ತೆ.
ಊರಲ್ಲಿ ನೋಡಲ್ಲ, ಊರಲ್ಲಿ ನೋಡಲ್ಲ. ಸಂಜೆ ಗಂಟೆ ನಡೀತಾ ಇರುತ್ತೆ ಪೂಜೆ.
ಹಾಂ.
ಊರಲ್ಲಿ ಅವೆಲ್ಲ ನೋಡ್ಕೊ ಕೂತ್ಕೊಂಡ್ರೆ ಎಲ್ಲರ ಮನೇಲಿ ಮಾಡಕ್ಕಾಗುತ್ತಲ್ಲ ಪಾಪ.
ಎಲ್ಲ ರೆಡಿ ಆಗಿದೆ. ಮುನ್ನ.
ಕಿವಿ ಕೊಲೆ ಕೊಟ್ಟಿದ್ನೆ.
ಹೊರಟೋಯ್ತು.
ಅಷ್ಟೇ ಹಿಡಿಯೋದು ಇದು ನಾವು ಕುಡಿಯೋಣ. ತಿರ್ಗಾ ಮಳೆ ಬರ್ತೈತಾ?
ಪಾರ್ಟ್ 2 ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.